ಹೇ ನಮಸ್ಕಾರ karnataka, ನಾನು ನಿಮ್ಮ Tejasvi Kannadiga. Welcome back to my YouTube channel. ಈ ವಿಡಿಯೋದಲ್ಲಿ ನಾನು ಹೇಳೋದಕ್ಕೆ ಹೋಗ್ತಾ ಇದ್ದೀನಿ ಲವ್ ಜಿಹಾದ್ ಅಂದ್ರೆ ಏನು, ಹಾಗೆ ನಿನ್ನೆ ನಡೆದ ನೇಹಾ ಹತ್ಯೆ ಬಗ್ಗೆ ಸ್ವಲ್ಪ ಮಾಹಿತಿಯನ್ನ ನೀಡ್ತೀನಿ. ಸೊ ಮಿಸ್ ಮಾಡದೆ ಕೊನೆ ತನಕ ನೋಡಿ, ಟೈಮ್ ವೇಸ್ಟ್ ಮಾಡದೆ ವಿಡಿಯೋ ಒಳಗೆ ಹೋಗೋಣ. ಲವ್ ಜಿಹಾದ್ ಈಗ ಅಂದ್ರೆ ಏನು ಅಂದ್ರೆ, ಒಬ್ಬ ಮುಸ್ಲಿಂ ವ್ಯಕ್ತಿ ಬೇರೆ ಧರ್ಮದ ವ್ಯಕ್ತಿಯನ್ನ ಮದುವೆ ಆಗಿ ಅವರನ್ನು ಸಹ ಮುಸ್ಲಿಂ ಧರ್ಮಕ್ಕೆ ಕನ್ವರ್ಟ್ ಮಾಡಿದ್ರೆ ಇದನ್ನ ಲವ್ ಜಿಹಾದ್ ಅಂತ ಕರೀತಾರೆ. ನಮ್ಮ ಭಾರತದಲ್ಲಿ 18 ವರ್ಷವನ್ನ ದಾಟಿ ಅವರ ಸ್ವಇಚ್ಛೆಯಿಂದ ಏನಾದ್ರೂ ಮತಾಂತರವಾದ್ರೆ ನಮ್ಮ ಸರ್ಕಾರ ಯಾವುದೇ ಕ್ರಮಗಳನ್ನ ಕೈಗೊಳ್ಳೋದಕ್ಕೆ ಆಗೋದಿಲ್ಲ. ಯಾಕೆಂದ್ರೆ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಆರ್ಟಿಕಲ್ 25ರಿಂದ 28ರ ಒಳಗೆ ನಮ್ಮ ಭಾರತದಲ್ಲಿ ಹುಟ್ಟಿದ ಯಾವುದೇ ವ್ಯಕ್ತಿ ಅವನ ಸ್ವಇಚ್ಛೆಯಿಂದ ಅವನಿಗೆ ಇಷ್ಟ ಬಂದ ಧರ್ಮಕ್ಕೆ ಮತಾಂತರವಾಗುವ ಎಲ್ಲ ಹಕ್ಕುಗಳು ಅವನಿಗೆ ಇರುತ್ತದೆ. ನೀವು ಕೇರಳ ಸ್ಟೋರಿ ಮೂವಿ ನೋಡಿರ್ಬೋದು. ಆ ಮೂವಿ ಒಳಗೆ ನಮ್ಮ ಹಿಂದೂ ಹುಡುಗಿಯರನ್ನ ಟಾರ್ಗೆಟ್ ಮಾಡಿ ಮತಾಂತರ ಮಾಡ್ತಾ ಇರ್ತಾರೆ. ಇದನ್ನ ಪ್ಯೂರ್ ಲವ್ ಜಿಹಾದ್ ಅಂತ ಕರಿಬೋದು. ಹಾಗಾದ್ರೆ ಲವ್ ಜಿಹಾದ್ ಅನ್ನೋದು ಪ್ರೀ ಪ್ಲಾನೆಡಾ? ಹೌದು. ಲವ್ ಜಿಹಾದ್ ಅನ್ನೋದನ್ನ ಯಾವ್ದಾದ್ರೂ ಒಂದು ಹಿಂದೂ ಹುಡುಗಿಯರನ್ನ ಟಾರ್ಗೆಟ್ ಮಾಡಿ ಅವರನ್ನ ಲವ್ ಬಲೆಯಲ್ಲಿ ಬೀಳ್ಸ್ಕೊಂಡು ನಂತರ ಮದುವೆ ಆಗಿ ಅವರನ್ನ ಮತಾಂತರವನ್ನು ಮಾಡಿಸಿ ನಡು ನೀರಿನಲ್ಲೇ ಕೈ ಬಿಡ್ತಾರೆ. ಇಲ್ಲ ಅಂದ್ರೆ ನೀವು ಕೇರಳ ಸ್ಟೋರಿ ಮೂವಿ ಒಳಗೆ ನೋಡಿದಾಗೆ ಇಸ್ಲಾಮಿಕ್ ದೇಶಕ್ಕೆ ಅವರನ್ನ ಎಕ್ಸ್ಪೋರ್ಟ್ ಮಾಡಿ ಅಲ್ಲಿ ಇವರನ್ನ ಯೂಸ್ ಮಾಡ್ಕೊಂತಾರೆ. ಹಾಗಾದ್ರೆ ಎಲ್ಲ ಪ್ರೇಮಿಗಳು ಹೀಗೆ ಇರ್ತಾರೆ ಅಂತ ನಾನು ಹೇಳೋದಿಲ್ಲ. ಆದ್ರೆ ಕೆಲವೊಬ್ರು ಮಾತ್ರ ಇದನ್ನ ಮಾಡೋದಕ್ಕೆ ಅಂತಾನೆ ಇರ್ತಾರೆ. ಇದಕ್ಕೆಲ್ಲ ಸೊಲ್ಯೂಷನ್ ಏನು ಅಂತ ಅಂದ್ರೆ, ನಮ್ಮ ಹಿಂದೂ ಹೆಣ್ಮಕ್ಳು ಪ್ರಪಂಚನ ಕಣ್ ತೆಗೆದು ನೋಡ್ಬೇಕು. ಪ್ರಪಂಚ ಬದಲಾಗ್ತಾ ಇದೆ. ಈ ತರ ಕೇಸ್ಗಳು ಇವಾಗ್ಲಿಂದ ಅಲ್ಲ, ಮುಂಚೆಯಿಂದನೂ ಬರ್ತಾ ಇದೆ. ಆದ್ರೂ ಸಹ ಹಿಂದೂ ಹೆಣ್ಮಕ್ಕಳು ಪ್ರೀತಿ ಎಂಬ ಬಲೆಗೆ ಬಿದ್ದು ಮತಾಂತರವಾಗಿ ಈ ರೀತಿ ನೋವನ್ನು ಅನುಭವಿಸ್ತಾ ಇದ್ದಾರೆ. ಈ ತರ ಲವ್ ಕೇಸ್ಗಳು ಯೂನಿವರ್ಸಿಟಿಗಳಲ್ಲಿ ಜಾಸ್ತಿ ಆಗ್ತಾ ಇದೆ. ಯಾಕೆ ಅಂದ್ರೆ ಅಲ್ಲೇ ಅಲ್ವಾ ಪ್ರೀತಿ ಎಂಬ ಮೋಹದ ಬಲೆ ಸ್ಟಾರ್ಟ್ ಆಗೋದು. ಒಬ್ಬ ವಿದ್ಯಾರ್ಥಿನಿಯನ್ನ ಟಾರ್ಗೆಟ್ ಮಾಡಿ ಲವ್ ಮಾಡ್ತಾರೆ. ಲವ್ ಮಾಡಿ ಅವರನ್ನ ಮದ್ವೆ ಕೂಡ ಆಗ್ತಾರೆ. ಮದ್ವೆ ಆಗಿ ಮತಾಂತರ ಮಾಡ್ಕೊಂಡು ಅವರನ್ನ ನಡು ನೀರಿನಲ್ಲೇ ಕೈ ಬಿಡ್ತಾರೆ. ಸೊ ಇಷ್ಟಾಗಿತ್ತು ಈ ಲವ್ ಜಿಹಾದ್ ಅನ್ನೋದು. ನಿನ್ನೆ ನಡೆದ ಕೇಸ್ ಬಗ್ಗೆ ಹೋಗೋಣ. ಫಯಾಜ್ ಹಾಗೂ ನೇಹಾ ಹಿರೇಮಠ್. 23 ವರ್ಷದ ಹುಡುಗಿ ನೇಹಾ ಹಿರೇಮಠ್ ಹುಬ್ಬಳ್ಳಿಯ BVB ಕಾಲೇಜಲ್ಲಿ ಮಾಸ್ಟರ್ ಆಫ್ ಕಂಪ್ಯೂಟರ್ ಅಪ್ಲಿಕೇಶನ್ ಅನ್ನೋ ಡಿಗ್ರಿಯನ್ನ ಓದುತ್ತಾ ಇರ್ತಾರೆ. ಇತ್ತ ಈ ಫಯಾಜ್ ಅನ್ನೋ ಮುಸ್ಲಿಂ ಕಮ್ಯುನಿಟಿ ಹುಡುಗ, ಈತನು ಕೂಡ ಅದೇ ಕಾಲೇಜಲ್ಲಿ BCA ಡಿಗ್ರಿಯನ್ನ ಓದುತ್ತಾ ಇರ್ತಾನೆ. ಇವರಿಬ್ರಿಗೂ ಮುಂಚೆಯಿಂದನೂ ಸಂಬಂಧ ಇದೆ ಅಂತ ಹೇಳೋದಕ್ಕೆ ಒಂದು ವೈರಲ್ ಆದ ರೀಲ್ ಅನ್ನ ನೀವು ನೋಡ್ಬೋದು. ಈ ರೀಲ್ಸ್ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಇವರಿಬ್ರಿಗೂ ಮುಂಚೆಯಿಂದನೂ ಸಂಬಂಧಗಳಿದೆ ಅಂತ.
ನಮಗೆ ಬಂದಿರುವ ವರದಿ ಪ್ರಕಾರ ಯಾವಾಗ ಈ ಫಯಾಜ್ ನೇಹಾಗೆ ಪ್ರಪೋಸ್ ಮಾಡ್ತಾರೆ, ಅವರು ಲವ್ ಪ್ರಪೋಸಲ್ ಅಕ್ಸೆಪ್ಟ್ ಮಾಡೋದಿಲ್ಲ. ಅವಾಗ ಕೋಪಗೊಂಡ ಫಯಾಜ್ ಅವರು ಕಾಯ್ದು ಏಳೆಂಟು ಬಾರಿ ಚುಚ್ಚಿ ಹತ್ಯೆ ಮಾಡಿರ್ತಾರೆ. ಹಾಗಾದ್ರೆ ನಮ್ಮ ಗೌರ್ಮೆಂಟು ಇದಕ್ಕೆ ಏನ್ ಕ್ರಮಗಳನ್ನ ಕೈಗೊಂಡಿದ್ದಾರೆ ಅಂತ ನೋಡೋದಾದ್ರೆ, ನಮ್ಮ ಸಿಎಂ ಸಿದ್ದರಾಮಯ್ಯನವರು ಇದು ಒಂದು ವೈಯಕ್ತಿಕವಾದ ಹತ್ಯೆ, ಇವರಿಬ್ರಿಗೂ ಮುಂಚೆಯಿಂದನೂ ಸಂಬಂಧ ಇದೆ ಅಂತ ಒಂದು ಸ್ಟೇಟ್ಮೆಂಟ್ ಅನ್ನ ಮಾಡ್ತಾರೆ. ನಮ್ಮ DCM ಆದ DK Shivakumar ಅವರು ಹೇಳ್ತಾರೆ, ಸಿಎಂ ಆದ DK Shivakumar ಅವರು ಹೇಳ್ತಾರೆ, ಈ ಹತ್ಯೆಗೆ ಕಾನೂನಿಂದ ಯಾವ್ಯಾವ ಕ್ರಮಗಳನ್ನ ಕೈಗೊಳ್ಳಬೇಕು ಆ ಎಲ್ಲಾ ಕ್ರಮಗಳನ್ನ ಕೈಗೊಳ್ಳುತ್ತೇವೆ, ಹಾಗೆ ಪೊಲೀಸರಿಗೆ ಫ್ರೀ ಹ್ಯಾಂಡ್ ಅನ್ನು ಕೊಡ್ತೀವಿ ಅಂತ ಹೇಳಿದ್ದಾರೆ. ಇದಕ್ಕೆ ಮನನೊಂದ ನೇಹಾ ಅವರ ತಂದೆ, ನಾನು ಒಬ್ಬ ಕಾಂಗ್ರೆಸ್ ಕಾರ್ಯಕರ್ತ ಅನ್ನೋದನ್ನ ಮರೆತು ಸಿದ್ದರಾಮಯ್ಯನವರು ಹೀಗೆ ಮಾತನಾಡ್ತಾ ಇದ್ದಾರೆ ಅನ್ಸುತ್ತೆ, ನನ್ನಂತ ಈ ಕಾಂಗ್ರೆಸ್ ಕಾರ್ಯಕರ್ತನಿಗೆ ಹೀಗಾದ್ರೆ ಒಬ್ಬ ಸಾಮಾನ್ಯ ವ್ಯಕ್ತಿಯ ಗತಿ ಏನು ಅಂತ ಪ್ರಶ್ನೆ ಮಾಡುವುದರ ಮುಖಾಂತರ ಅವರ ಆಕ್ರೋಶವನ್ನ ಹೊರಹಾಕಿದ್ದಾರೆ. ನಮಗೆ ಬಂದಿರುವ ವರದಿ ಪ್ರಕಾರ ಫಯಾಜ್ ರವರ ತಂದೆ ಬಾಬು ಸಾಹೇಬ್ ಈತ ವೃತ್ತಿಯಲ್ಲಿ ಶಿಕ್ಷಕನಾಗಿರ್ತಾನೆ. ಅವರ ಮಗನನ್ನು ಒಬ್ಬ ಸೋಲ್ಜರ್ ಮಾಡಬೇಕು ಅಂತ ಅಂದುಕೊಂಡು ಜಿಮ್ಮಿಗೆ ಸಹ ಕಳಿಸಿರ್ತಾರೆ. ಆದ್ರೆ ಆತನ ಮಗ ಫಯಾಜ್ ಹತ್ಯೆ ಮಾಡಿ ಒಬ್ಬ ಕೊಲೆಗಾರನಾಗಿ ಜೈಲಿನಲ್ಲಿ ಕಂಬಿಯನ್ನು ಎಳಿಸ್ತಾ ಇದ್ದಾನೆ. ಇತ್ತ ಆಪೋಸಿಷನ್ ಪಾರ್ಟಿಯವರು ಇದು ಒಂದು ಶುದ್ಧ ಲವ್ ಜಿಹಾದ್ ಕೇಸ್, ಫಯಾಜ್ನನ್ನು ಎನ್ಕೌಂಟರ್ ಮಾಡಬೇಕು, ಗಲ್ಲಿಗೆ ಹಾಕಬೇಕು ಎಂದು ಪ್ರಚಾರ ಮಾಡುತ್ತಿದ್ದಾರೆ. ಇತ್ತ ABVP ಸಂಘಗಳಾದ ಹುಬ್ಬಳ್ಳಿ ಹಾಗೂ ಬೆಂಗಳೂರು ಸಂಘಗಳು ನೇಹಾರವರ ಸಾವಿಗೆ ನ್ಯಾಯ ಸಿಗಬೇಕೆಂದು ಹೋರಾಡುತ್ತಿದ್ದಾರೆ. At the end of the day ಫಯಾಜ್ಗೆ ಶಿಕ್ಷೆ ಆಗೇ ಆಗುತ್ತೆ. ಅವನಿಗೆ 5ರಿಂದ 10 ವರ್ಷ ಜೈಲು ಶಿಕ್ಷೆ ಆಗೇ ಆಗುತ್ತೆ. ಜೈಲಲ್ಲಿ ಇರೋದಕ್ಕೆ ವಸತಿ, ತಿನ್ನೋದಕ್ಕೆ ಮೂರೊತ್ತು ಊಟ ಎಲ್ಲವನ್ನು ಕೊಟ್ಟೇ ಕೊಡ್ತಾರೆ. 5ರಿಂದ 10 ವರ್ಷ ಆದ ಮೇಲೆ ಅವನು ಜೈಲಿಂದ ಹೊರಗೆ ಬಂದು ಅವನ ನಾರ್ಮಲ್ ಲೈಫ್ನ ಲೀಡ್ ಮಾಡೇ ಮಾಡ್ತಾನೆ. ಆದ್ರೆ ವಯಸ್ಸಿಗೆ ಬಂದ ಮಗಳನ್ನು ಕಳೆದುಕೊಂಡ ನೇಹಾರ್ ಅವರ ತಂದೆ ತಾಯಿ ಅವರ ನೋವು ಅವರಿಗೆ ಮಾತ್ರ ಗೊತ್ತಿರುತ್ತೆ. ಸೊ ನಾನೇನಾದ್ರೂ ನೇಹಾರ್ ಅವರ ಆತ್ಮಕ್ಕೆ ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂತಂದ್ರೆ, ದಯವಿಟ್ಟು ಈ ಪೊಲಿಟಿಕಲ್ ಹಾಗೂ ಕಾರ್ಪೊರೇಟ್ ದೇಶದಲ್ಲಿ ಮತ್ತೆ ಅದು ಸಹ ಹೆಣ್ಣಾಗಿ ಹುಟ್ಟಕ್ಕೆ ಹೋಗ್ಬೇಡಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ರೆ ಒಂದು ಲೈಕ್, ಒಂದು ಶೇರ್, ಒಂದು ಕಮೆಂಟ್ ಅನ್ನ ಮಾಡಿ. ನೀವೇನಾದ್ರೂ ನೇಹಾರ್ ಅವರ ಹತ್ಯೆಗೆ ನ್ಯಾಯ ಕೊಡಿಸಬೇಕೆಂದರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಜಸ್ಟಿಸ್ ಫಾರ್ ನೇಹಾ ಅಂತ ಕಮೆಂಟ್ ಮಾಡಿ. ಈ ವಿಡಿಯೋನ ನೀವೇನಾದ್ರೂ ಇಲ್ಲಿವರೆಗೂ ನೋಡಿದ್ರೆ thank you for watching.